Hi, welcome back to my YouTube channel.
ನಾವಿವತ್ತು ಪಾಕಶಾಲೆಗೆ ಬಂದಿದ್ದೇವೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ನಾನು ಫಸ್ಟ್ ಟೈಮ್ ಪಾಕಶಾಲೆಗೆ ಬರ್ತಾ ಇರೋದು. ತಿಂಡಿ ತಿಂದು ಟೇಸ್ಟ್ ಹೇಗುಂಟು ಹೇಳ್ತೇನೆ, ಆಯ್ತಾ?
ಡ್ಯಾಡಿ ಬರ್ತಾರಲ್ಲ ಅದಾಗ.
ನಾವು ಪಾಕಶಾಲೆಗೆ ಬಂದಿದ್ದೇವೆ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡುವ ಅಂತೇಳಿ. ದೋಸೆ ಹೇಗುಂಟು?
ಸೂಪರ್.
ಯಾವ್ದು ದೋಸೆ ಹೇಳು?
Open butter masala.
ತುಂಬಾ ಟೇಸ್ಟ್ ಉಂಟು. ಹೇಗುಂಟು ಅನಿಕಾ? ನೈಸ್. ದೋಸೆ ಎಂಚ ಉಂಟು ಪನ್ಲೆ?
ಟೇಸ್ಟಿ.
ಟೇಸ್ಟಿ ಉಂಟಾ? ಓಕೆ.
ನಾವು ಬ್ರೇಕ್ಫಾಸ್ಟ್ ಆಗಿ ಈಗ ಹೊರಟೆವು. ಎಷ್ಟೊತ್ತಿಗೆ flight landing?
Flight landing 10:15 ಅಂತ ಹೇಳಿದ್ದಾರೆ. ಸೊ ಈಗ 10:20 ಆಯ್ತು. ನಾವು ಕಾಪು ಹತ್ರ ಇದ್ದೀವಿ. ಇನ್ನು ಅವರು ಮೆಸೇಜ್ ಹಾಕ್ತಾರೆ ಲ್ಯಾಂಡೆಡ್ ಅಂತ ಹೇಳಿ. ಆದಾಗ ಇನ್ನು ಮೆಸೇಜ್ ಬರ್ಲಿಲ್ಲ, ನೋಡುವ ಎಷ್ಟೊತ್ತಾಗ್ತದೆ ಅಂತ ಹೇಳಿ. ಮತ್ತೆ ನಮ್ಗೆ ಇನ್ನು ಹಾಫ್ ಅನ್ ಅವರ್ ಬೇಕಾಗ್ತದೆ ಬ್ಯಾಂಗ್ಳೂರ್ ಏರ್ಪೋರ್ಟ್ ಹೋಗ್ಲಿಕ್ಕೆ.
ಹಾಫ್ ಅನ್ ಅವರ್ ಆಗ್ತದಲ್ಲ?
ಹಾಫ್ ಅನ್ ಅವರ್ ಆಗ್ತದೆ, ಹೈವೇ ಅಲ್ಲ.
ಬ್ಲಾಕ್ ಉಂಟಲ್ಲಿ, ಕೂಳೂರು ಸೇತುವೆ ಎಲ್ಲ ರಿಪೇರಿ ಉಂಟಲ್ಲ. ಮೊನ್ನೆ ನಾವು ಮ್ಯಾಂಗ್ಳೂರಿಗೆ ಹೋಗಿ 1 ಗಂಟೆ ಲೇಟ್ ಆಗಿದೆ, ಬರುವಾಗ ಸಹ ಹೋಗುವಾಗ ಸಹ ಫುಲ್.
ಅದು ಈವ್ನಿಂಗ್ ಟೈಮ್ ಮತ್ತೆ ಲಾಗ್ ಇನ್ ಲಾಗ್ ಔಟ್ ಟೈಮ್ಗೆ ರಶ್ ಇರ್ತದೆ ಹೈವೇ ಎಲ್ಲ. ಸೊ ಈಗ ನಾವು 11 ಓ ಕ್ಲಾಕ್ ಹಾಗೆ ರೀಚ್ ಹೋಗುವಾಗ.
ಕಟೀಲಿಂದ ಒಳಗೆ ಹೋದ್ರೆ ಬೇಗ ಹೋಗ್ಲಿಕ್ಕೆ ಆಗುದಿಲ್ವಾ?
ಯಾಕೆ ಸುಮ್ನೆ ಹೈವೇ ಇಂದ ಹೋಗುವ. ಹೈವೇ ಅಲ್ಲಿ ನಿಮ್ಗೆ ಸ್ಪೀಡ್ ಅಲ್ಲಿ ಹೋಗ್ಬೋದು.
ಬ್ಲಾಕ್ ಇರುದಿಲ್ವಾ?
ಬ್ಲಾಕ್ ಇರುದಿಲ್ಲ, ಕೂಳೂರು ಜಂಕ್ಷನ್ ಅಲ್ಲ. ಅದು ಓಪನ್ ಆಗಿದೆ ಅಂತ ಹೇಳಿ ಟೆಕ್ಸ್ಟ್ ಬಂದಿದೆ, ನೋಡುವ.
ಯಾರು ಹಾಕಿದ್ದು ಟೆಕ್ಸ್ಟ್?
ಅವರೇ, ರಾಘ್ ಮಾಮ ಹಾಕಿದ್ದಾರೆ.
ನನ್ನ ತಮ್ಮ ಬರ್ತಾ ಇದ್ದಾನೆ. ತುಂಬಾ ಖುಷಿ ಆಗ್ತಾ ಉಂಟು ನಮ್ಗೆ ಅಲ್ವಾ?
ಹೌದು, ಎಷ್ಟು ವರ್ಷ ಆಯ್ತು ಬರದೆ? 2 ಇಯರ್ಸ್ ಅಲ್ಲ?
Last December.
1.5 years ಆಯ್ತು. ಸೊ ಆಬ್ವಿಯಸ್ಲಿ ಎಕ್ಸೈಟೆಡ್ ಆಗಿದ್ದೀವಿ ನಾವೀಗ. ಮಳೆ ಇಲ್ಲ ಈಗ ಸ್ವಲ್ಪ.
ಚಿಲ್ಲಿದ್ದಾನೆ ಅವನು.
ನೋಡುವ, ನೆಕ್ಸ್ಟ್ ವ್ಲಾಗ್ ಅಲ್ಲಿ ಬರ್ತಾರೆ ಅವರು.
ಹೌದು, ಅವನದ್ದು ಪರಿಚಯ ಸಹ ನಿಮ್ಗೆ ಮಾಡಿಸ್ತೇನೆ.
ಸಿಂಗ.
ಸಿಂಗಂ ನೋಡಿ, ಹೆಂಡತಿ ಸಿಂಗಂ ಹೇಳುದು ನೋಡಿ.
ಫ್ರೆಂಡ್ಸ್, ಹೌದು, ಇವತ್ತು ನನ್ನ ತಮ್ಮ ಬರ್ತಾ ಇದ್ದಾನೆ. ಅವನು ಗಲ್ಫಲ್ಲಿರೋದು, ಫ್ಯಾಮಿಲಿ ಕೂಡ ಅಲ್ಲೇ ಇರೋದು. ಬಟ್ ತಮ್ಮನ ಹೆಂಡತಿ ಮತ್ತು ಮಕ್ಕಳು 15 ಡೇಸ್ ಬ್ಯಾಕ್ ಬಂದಿದ್ದಾರೆ. ಇವತ್ತು ನನ್ನೊಟ್ಟಿಗೆ ಅವರು ಸಹ ಏರ್ಪೋರ್ಟಿಗೆ ಬರ್ತಾ ಇದ್ದಾರೆ ಅವನನ್ನು ರಿಸೀವ್ ಮಾಡಲಿಕ್ಕೆ.
ಬಂತು, ಮೆಸೇಜ್ ಬಂತು ಫ್ಲೈಟ್ ಲ್ಯಾಂಡ್ ಅಂತೇಳಿ. ಈಗ ನಾವು ಮುಲ್ಕಿ ಹತ್ರ ಇದ್ದೀವಿ. ಇನ್ನು ಮ್ಯಾಪ್ ಪ್ರಕಾರ ಒಂದು 30 ಮಿನಿಟ್ಸ್ ಬೇಕು. ನೋಡುವ, ಈಗ ಎಷ್ಟಾಯ್ತು? 10:35 ಅಲ್ಲ, 11 ಓ ಕ್ಲಾಕ್ ಹಾಗೆ ರೀಚ್ ಆಗ್ತೀವಿ ನಾವು. ಈಗ ಅವರು ಅಲ್ಲಿ ಲಗೇಜ್ ಬೇಗ ಹೊಡೆದು ಸಿಕ್ಕಿದ್ರೆ ಅವರು ಬೇಗ ಬರಕ್ ಬರ್ತಾರೆ.
ಲಗೇಜ್ ಸ್ವಲ್ಪ ಲೇಟ್ ಬರ್ಲಿ ಅಲ್ಲ ಅವನದ್ದು. ಅವನು ಸ್ವಲ್ಪ ಇಲ್ಲಾಂದ್ರೆ ಅವನು ಬೈತಾನೆ ನಮ್ಗೆ ಈಗ.
Luggage. ಲೇಟ್ ಯಾಕೆ ಅಂತ ಹೇಳಿ.
ನಿಮ್ಗೆ ಟೈಮ್ ಹೇಳಿದೆ ಅಂತ ನೀವು ಬಂದದ್ದು ಎಷ್ಟೊತ್ತಿಗೆ ಅಂತ.
ಆದ್ರೆ ಸರ್ ಫ್ಲೈಟ್
ಅದೇ ಲೇಟ್ ಆದದ್ದು ನಿನ್ನಿಂದವೇ ಆಯ್ತಾ? ಹೋಗುವ ಟೈಮ್ ಅಲ್ಲಿ ಗಾಡಿ ತೊಳಿಲಿಕ್ಕೆ ಸ್ಟಾರ್ಟ್ ಮಾಡಿದ್ಯಾ ನೀನು?
ಆದ್ರೆ ಸಹ.
ಹೋಗುವಾಗ ನಿನ್ಗೆ ಎಲ್ಲ ಗೊತ್ತಾಗುದು, ಗಾಡಿ ತೊಳಿಬೇಕು.
ಅದೊಂದು ಹೋಗುವಾಗ ಒಂದ್ ಸ್ವಲ್ಪ ನೀಟ್ನೆಸ್ ಇರ್ಬೇಕಲ್ಲ.
ನೀಟ್ನೆಸ್ ಇರ್ಬೇಕು, ಅದಕ್ಕೆ ಸ್ವಲ್ಪ ಬೇಗ ಹೇಳ್ಬೇಕಲ್ಲ ಮತ್ತೆ.
ಬೇಗ ಎದ್ದಿದೆ. ಬೇಗ ಎದ್ದಿದೆ ಇವತ್ತು.
ಇನ್ನ ಟೈಮಲ್ಲಿ ಎದ್ದು ಗಾಡಿ ಎಲ್ಲ ತೊಳೆದ್ರೆ ಆಗ್ತದಾ? ಬೇಗ ಅಂದ್ರೆ ಎಷ್ಟೊತ್ತಿಗೆ ಎದ್ದದು?
7 o'clock.
7 ಅಲ್ವಾ, 8 ಆಗಿದೆ ನೀನು ಹೇಳುವಾಗ.
ಹೌದಾ?
ನೋಡಿ, ಮೆಸೇಜ್ ಮಾಡಿ ಬಂದ್ರ ಅಂತ ಕೇಳಿದಲ್ಲ.
ಲ್ಯಾಂಡ್ ಅಂತ ಹೇಳಿ ಹಾಫ್ ಅನ್ ಅವರ್ ಆಯ್ತು. ಈಗ ನಾವು ಇನ್ನು ಕೂಳೂರು ಹತ್ರ ಇರ್ತೀವಿ. ಇಲ್ಲಿ ರೋಡ್ಸ್ ಸರಿ ಇಲ್ಲ, ಕೂಳೂರು ಜಂಕ್ಷನ್. ಸೊ ಇನ್ನು ನಮ್ಗೆ ಇನ್ನೂ 10 ಮಿನಿಟ್ಸ್, 15 ಮಿನಿಟ್ಸ್ ಬೇಕಲ್ಲಿ ಏರ್ಪೋರ್ಟ್ ಹೋಗ್ಲಿಕ್ಕೆ.
ಇಲ್ಲ.
ನಿಮ್ಮ ತಮ್ಮ ಈಗ ಬೈತಾರೆ. ಹೌದು.
ನೋಡಿ, ಮೊನ್ನೆ ಎಲ್ಲ ಇದು ತುಂಬಾ ಬ್ಲಾಕ್ ಇತ್ತು. ಮೊನ್ನೆ ಬ್ಯಾಂಗ್ಳೂರಿಗೆ ಹೋಗುವಾಗ ಅರ್ಧ ಗಂಟೆ, ಒಂದು ಗಂಟೆ ವೇಟ್ ಮಾಡಿದ್ದೇವೆ ಟ್ರಾಫಿಕ್ ಅಲ್ಲಿ. ಇದೆಂತ ಸೇತುವೆ ರಿಪೇರಿ ಅಂತ ಹೇಳ್ತಾ ಇದ್ದಾರೆ. ಟೈರ್ ಬೊಕ್ಕ ಮಾಡಿ ಬಂದ್ ಮಲ್ತೀನಿ ಸೇತುವೆ ಕೂತು ಬಂದ್ರೆ ಕಾಂಕ್ರೀಟ್ ಕಾಂಕ್ರೀಟ್ ಮಲ್ತಿನ ಅಂದದ.
ನಾನು ಮತ್ತೆ ಬೇರೆ ಗೊತ್ತು.
ಹೊಂಡ ಚಿಂತೆನ ಏನೋ ಮಲ್ತೀನಿ ಎಂದು ಗೊತ್ತಾ ಒಂದಿಚ್ಚಿ.
ಕೊಡಕಲೆ ಬ್ಲಾಕ್.
ಅದೇ
ಅಂದ್ ಕರೆಕ್ಟ್, ಒಂದು ಮಿಸ್ ಮಲ್ಪುಜಿ ಮಾರ್ರೆ.
ಸೇತುವೆ.
ಲಾಸ್ಟ್ ಟೈಮ್ ಮಾರ್ರೆ, ಆ ಸೀದಾ ಸೀದಾ ಮಿತ್ ಪೋತೀನಿ.
ಹೋಯ್ತು ಮತ್ತೆ.
ಆ ಒಂದು ಒಂದು ಫ್ಲೈಓವರ್ ಮಿತ್ ಪೋತೀನಿ. ಮಿತ್ ಪೋದು ತಿರ್ಗಾರ ಆಪುಂಡು ಅಲ್ಪ, ತಿರ್ಗಾರ ಇಜ್ಜಿ, ಅಂಚೆ ಬೋರ್ಡ್ ಅಲ್ಲ ಲೆಫ್ಟ್ ಹಾಕದ್ ಪೂರ. ಏತ್ ಲಾಂಗ್ ಆನ್ ಬೊಕ್ಕ. ಕೂಳೂರ್ ಜಂಕ್ಷನ್ ನೋಡಿದೆ. ಈಗ ಇಲ್ಲಿ ಲೆಫ್ಟ್ ತಗೊಳ್ಬೇಕು ಮ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಇಲ್ಲಿಂದ ಒಂದು 15 minutes, 10 minutes, 15 minutes maximum ಬೇಕು.
ಇದೇನು ಪಸಂದಿನ್ಯಾ ಮಣಿ ಬೊಕ ಆಯ್ತ ತಿರ್ತುಡೇನೆ ಇಪ್ಪುನವು.
ವೇರ್ ಮಲ್ಪಲೆ, ವೇರ್ ಮಲ್ಪಲೆ.
ಅವು ತಿರ್ತ ಇಪ್ಪುನೇನಾ? ಏರ್ ಕೊರಿನವು?
ಯಾನ್ ಕೊರಿನದ?
ಏರ್ ಕೊರ್ನಿ ಮಣಿ?
ಯಾನ್ ಕೊರಿನ್ ಪಲ್ಲೆ. ಎಸ್.
ಅಣ್ಣ ಕುರಿನಾ?
ಅಣ್ಣ ಕೊರಿನ್ ಪಂಡದಲ್ಲ, ಇಂಚ ಇಂಚ ಬ್ರೈಬ್ ಮಲ್ಪೊಡು.
ಕನ್ನಡ ಬೋರ್ಡ್ ಬಂದು ಮಾಮಿ ಬೋರ್ಡ್ ಎಂಕನ್ ಗೆತ್ತೊಂದು ಇತ್ತೆ ವಿಡಿಯೋ ಉಂಟು ಪ್ರೂಫ್ ಗ್ಯಾನ ಪಿಲ್ಲೋ ಕೊರ್ತಿನ ವಿಡಿಯೋ ಮಲ್ತದೆ ಇರೇಗ್.
ಇಜ್ಜಿ, ಮಲ್ದಿಜರವ ನಂಬೊಡ್ಚಿ.
ಏರ್ ಕೊರಿನಿ ಪಿಲ್ಲೋ?
ಯಾನ್ ಕೊರಿ.
ಮಣಿ.
ಎಸ್. ಕೊಡ.
ಪಿರ ಗೆತ್ತಂದ್ರೆ ಉಂಡವು.
<laughs>
ಏರ್ ಕೊರ್ನಿರಿ ಪಿಲ್ಲೋ? ಮಾಮಿ ಕೊರ್, ಮಾಮಿ ಕೊರ್ನೆಲ್ಲ, ಮಾಮಿ ಕೊರ್ ವಿಡಿಯೋ
ಅಣ್ಣ.
ಸರಿ, ವಿಡಿಯೋ ತೋಪವೆ ತರಿ ಇರೇಗ್.
ಇವನದು ಕತೆ ನೋಡಿ. ಬೆಳಿಗ್ಗೆ ನಾನ್ ಪಿಲ್ಲೋ ಕೊಟ್ಟಾಗ thanks ಹೇಳಿದ್ದಾನೆ. ಈಗ ಅಣ್ಣ ಅವನಿಗೆ ತಿರುಗಾಡ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಹೇಳಿ ಈಗ ಅಣ್ಣನ ಸಪೋರ್ಟ್ ಆಗಿ ಅಣ್ಣನಿಗೆ ಪರವಾಗಿ ಮಾತಾಡ್ತಿದ್ದಾನೆ.
ನೈಟ್ ಇಲ್ಲಿಗೆ ನೈಟ್ ಅಲ್ಲಿ ಬರ್ಬೇಕು.
ಅದು ವಿಡಿಯೋ ನಾನೀಗ ಹಾಕ್ತೇನೆ ನೋಡಿ.
ಒಳ್ಳೆ ಲೈಟಿಂಗ್ ಇರ್ತದೆ.
Thank you, Mommy.
Okay, welcome.
ಬಕ ಜ್ವರ ಪೂರ ಗುಣ ಆಡೈರನಾ?
ಅಂದ್.
ಇತ್ತೆ ಫೈನಾ? ಪೋಯನಮ್ಮ ಪಪ್ಪನ್ಲೆ ಸಾರೇಗ?
ಆಪಿ.
ಒಡೆ ಪೋಪುನಿತ್ತೆ ನಮ್ಮ?
ಏರ್ಪೋರ್ಟ್.
ಏರ್ಪೋರ್ಟ್ಗ? ಈರೇಪ ಬರ್ತೀನಿ?
ಹಾ.
ನೀವ್ಯಾವತ್ತು ಬಂದದ್ದು?
15 days back.
15 days back ನೀವು ಬಂದಿದ್ದಾ? ಕನ್ನಡ ಬರ್ತದ ನಿಮಗೆ? ಇಲ್ಲ?
ಇಲ್ಲ ಇಲ್ಲ.
ಕಲಿತೇ ಇರಲ್ಲ? ಹಾಂ, ಕನ್ನಡ, ಓಕೆ, ಗುಡ್ ಗುಡ್. ಕನ್ನಡ ಮಾತಾಡಲಿಕ್ಕೆ ಕಲೀರಿ. ನೆಕ್ಸ್ಟ್ ಟೈಮ್ ಬರುವಾಗ ನೀವು ನನ್ನ ಹತ್ರ ಕನ್ನಡದಲ್ಲಿ ಮಾತಾಡಬೇಕಾಯ್ತಾ?
ಆಯ್ತಾ.
ಹ್ಞೂ.
ನಾವೀಗ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹತ್ರ ಇದ್ದೇವೆ.
ತುಳುಟು ಎಂಚ ಅನ್ಪರ್?
ಎಂಕುಲಿತ್ತೆ ಬಜ್ಪೆ ಏರ್ಪೋರ್ಟ್ ರೋಡ್.
International, international.
International ಅಂತ, ಅಂತಾರಾಷ್ಟ್ರೀಯ ಕನ್ನಡ, ಇಂಟರ್ನ್ಯಾಷನಲ್ ಇಂಗ್ಲಿಷ್. ತುಳುಟು ಏನನ್ಪುನು?
<laughs>
ಏನ್ ಅನ್ಪುನು ಪ್ರಿಯಾ, ಗೊತ್ತುಂಟಾ?
ಕಮೆಂಟ್ ಕೇನ್ಲೆ ಏನ ಅನ್ಪುನು. ಒಂದು ಆಗುಂಬೆ ಘಾಟ್ ಪೋಯಿಲ್ಲ ಕಾಪುನ ಏರ್ಪೋರ್ಟ್ ಪೋರೆ.
ಮಸ್ತ್ ಹೈಟ್ ಒಂದು ಆಯ್ತಾ?
ಹೈಟ್, ಹೈಟ್, ಮಸ್ತ್ ಹೈಟ್.
ಇಲ್ಲಿ ಲ್ಯಾಂಡಿಂಗ್ ಸ್ವಲ್ಪ ಕಷ್ಟವಾ ಮ್ಯಾಂಗ್ಳೂರು ಏರ್ಪೋರ್ಟ್ ಅಲ್ಲಿ?
ಡಿಫಿಕಲ್ಟ್ ಲ್ಯಾಂಡಿಂಗ್ ಅಲ್ಲಿ ಒಂದು ಮ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್.
ಯಾಕೆ ಹೈಟ್ ಉಂಟು ಹೇಳಿ ಹೇಗೆ?
ರನ್ವೇ ಲಾಂಗ್ ಇಲ್ಲ ಇರ್ಬೇಕು ಅದಕ್ಕೆ. ನನ್ಗೆ ಗೊತ್ತಿಲ್ಲ ಡೀಟೇಲ್ಸ್ ಅಲ್ಲಿ ಓದಿ ನೋಡುವ ಮತ್ತೆ ನೆಕ್ಸ್ಟ್. ಅವನು ನನ್ನ ಓವರ್ಟೇಕ್ ಮಾಡಿ ಹೋದದಲ್ಲಿ.
ಫ್ರೆಂಡ್ಸ್, ನನಗೆ ಒಬ್ಬನೇ ತಮ್ಮ, ನನಗೆ ಮತ್ತೆ ಇಬ್ಬರು ಅಕ್ಕನವರು. ಹಾಗೆ ಇನ್ನು ನೆಕ್ಸ್ಟ್ ಟೈಮ್ ನಾನು ಒಂದು ಫ್ಯಾಮಿಲಿ ವ್ಲಾಗ್ ಮಾಡಿ ನಾವು ಎಲ್ಲ ಯಾರಂತೇಳಿ ನಿಮಗೆ ತೋರಿಸ್ತೇನೆ.
ನಾವು ಇನ್ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದ್ದೀವಿ. ಸೊ ತಿರ್ಪು.
ನಮ್ದು ತುಳು ಕನ್ನಡ ಎಲ್ಲ ಮಿಕ್ಸ್ ಆಗ್ತದೆ ಆಯ್ತಾ? ಯಾಕಂದ್ರೆ ಹೆಚ್ಚಾಗಿ ನಾವು ತುಳು ಮಾತಾಡುದು, ಹಾಗೆ ಕನ್ನಡ ಮಾತಾಡುವಾಗ ಸ್ವಲ್ಪ ಮಿಕ್ಸ್ ಆಗ್ತದೆ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ತನ್ನಷ್ಟಕ್ಕೆ ಬರ್ತದೆ ಕನ್ನಡ ಮಾತಾಡುವಾಗ.
11:10. 11:10.
It's everything I want and more.